22ನೇ ತಾರೀಕು ಗಂಧ, 21ನೇ ತಾರೀಕು ಉರುಸ್, 22ನೇ ತಾರೀಕು ಜಿಯಾರತ್ ಇರ್ತದೆ. 25,000 ಜನ ಆಗಮಿಸ್ತಾರೆ ಹಾಗೂ 25,000 ಜನಕ್ಕೆ ಊಟದ ವ್ಯವಸ್ಥೆ ಇರ್ತದೆ. ಹಾಗೂ ಬ್ಲಡ್ ಕ್ಯಾಂಪನ್ನು ಆಯೋಜನೆ ಮಾಡಲಾಗಿದೆ. ಹಾಗೂ ಕವಾಲಿ ಕಾರ್ಯಕ್ರಮ ರಾತ್ರಿ 9ರಿಂದ ಮುಂಜಾನೆ 3 ಗಂಟೆ ತನಕ ಇರ್ತದೆ. ಹಾಗೂ ನಮ್ಮ ಗಂಧ ಗೌರವಗಳಿಂದ ರಾತ್ರಿ 8ರಿಂದ ಶುರುವಾಗಿ ಇಲ್ಲಿ ನಮ್ಮ ದರ್ಗಕ್ಕೆ 10 ಗಂಟೆಗೆ ಮುಗಿಯುತ್ತದೆ. ಹಾಗೂ ಇಲ್ಲಿ ನಮ್ಮ ಉರುಸ್ಗೆ 130 ಹಳ್ಳಿ, ಆಂಧ್ರ, ಬಳ್ಳಾರಿ ಎಲ್ಲ ಕಡೆಯಿಂದ ಜನ ಆಗಮಿಸ್ತಾರೆ. ನಮ್ಮ ದರ್ಗಾದ್ದು 800 ಇತಿಹಾಸ, 800 ವರ್ಷ ಇತಿಹಾಸ ಇದೆ. ಗವಿಮಠ ಮಠ ಹಾಗೂ ಹಜರತ್ ಮದಾರ್ದು ಎರಡು ಕೊಪ್ಪಳಕ್ಕೆ ಕಣ್ಣಿಟ್ಟಂಗೆ. ಇದರಲ್ಲಿ ಎಲ್ಲ ಹಿಂದೂ ಬಾಂಧವರು ನಮಗೆ ಸಹಕಾರ ಮಾಡಿದ್ದಾರೆ, ಸಹಾಯ ಮಾಡಿದ್ದಾರೆ. ಎಲ್ಲರೂ ಭಾಗವಹಿಸಿ ಯಶಸ್ಸು ಉರುಸ್ ಮಾಡಿದ್ದಾರೆ.
बोलो बोलो। अस्सलाम वालेकुम रहमतुल्लाहि वबरकातुहू। हम हज़रत सैयद शाह मर्दान गैब वासिलान हक़ कलंदर मदनी रहमतुल्लाह अलैह की बारगाह में ठहरे हुए हैं। आज हज़रत का संदल मुबारक है। इंशाअल्लाह बाद नमाज़ इशा बारगाह हज़रत मर्दान गैब रहमतुल्लाह अलैह में संदल माली होगी और उसके बाद फातिहा पेश की जाएगी। और उसके बाद कल जो जुमा का दिन है, हस्ब मामूल उर्स का दिन है। कल दिन भर क्या है, दुनिया भर से मुख्तलिफ़ रियासतों से हज़रत के चाहने वाले ज़ायरीन ज़ियारत के लिए आएंगे। और कल बाद नमाज़ मगरिब एक क्या है सद्भावना प्रोग्राम होगा। मुख्तलिफ़ मज़ाहिब के लोग यहाँ पर जमा होंगे और आपसी एकता और मोहब्बत और इत्तेहाद की बात होगी। और फिर ईशा की नमाज़ के बाद रात 10 बजे कव्वाली का प्रोग्राम होगा। और फिर हफ्ते के दिन सुबह में बाद नमाज फजर ज़ियारत की फातिहा होगी। इस तरह 3 दिन मुसलसल क्या है मुख्तलिफ प्रोग्राम्स होंगे। और उसके साथ साथ आने वाले 30 से 40 हज़ार जो ज़ायरीन हैं उनके लिए 3 वक्त का फातिहा का लंगर का एहतमाम होगा, खाने का एहतमाम होगा। आप तमामी हज़रात से हम गुजारिश करते हैं कि ज़्यादा से ज़्यादा तादाद में आएँ और हज़रत मर्दान गैब रहमतुल्लाह अलैह की दुआओं से क्या है फ़ैज़याब हों। अस्सलामु अलैकुम रहमतुल्लाहि व बरकातुहू।
ಸುಮಾರು ನೂರಾರು ವರ್ಷದ ದಿಂದ ಮಾಡ್ತಾ ಬಂದಂಥ ಹಜರತ್ ಮರ್ದಾನೆ ಗೈಬಿಯವರ ಉರುಸು ಭಾವೈಕ್ಯತೆ, ಜಾತಿ ಭೇದಗಳನ್ನು ಮರೆತು ಎಲ್ಲ ಜಾತಿಯರು ಒಂದೇ ಧರ್ಮದ ಕುಟುಂಬದವರಂತ ಹೇಳಿ ಭಾವನೆಯನ್ನು ಇಟ್ಟುಕೊಂಡು ನಮ್ಮ ಕೊಪ್ಪಳ ತಾಲೂಕಿನಲ್ಲಿ ಹೆಸರಾದಂಥ ಗವಿಸಿದ್ದೇಶ್ವರ ಜಾತ್ರೆ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದಾರೆ, ಅದೇ ರೀತಿ ಕೊಪ್ಪಳದಲ್ಲಿ ಮರ್ದಾನೆ ಗೈಬಿಯವರ ಉರುಸು ಎಲ್ಲ ಜನಾಂಗಗಳು ಕೂಡಿ ಏನೈತಲ್ಲ ಒಳ್ಳೆ ವಿಜೃಂಭಣೆಯಿಂದ ಉರುಸು ಆಚರಣೆ ಮಾಡ್ತಾ ಇದ್ದಾರೆ. ಗ್ರಾಮೀಣ ಮಟ್ಟದಲ್ಲಿ ಆಗಲಿ, ಇವತ್ತು ಹಳ್ಳಿಯಿಂದಾಗಲಿ ಸಾಕಷ್ಟು ಇವತ್ತು ಭಕ್ತಾದಿಗಳನ್ನು ಬಂದು ಇವತ್ತು ಅನ್ನ ಸಂತರ್ಪಣೆ ಕೂಡ ಇವತ್ತು ಈ ಕಮಿಟಿಯವರು ಮಾಡಿದ್ದಾರೆ. ಇವತ್ತು ಸಾಕಷ್ಟು ಇವತ್ತು ಭಕ್ತಾದಿಗಳು ಏನೈತಲ್ಲ ಇವತ್ತು ಹಜರತೆ ಮರ್ದಾನೆ ಗೈಬಿಯವರ ಉರುಸಿನ ಪ್ರಯುಕ್ತ ಇವತ್ತಿನಿಂದ ಜನ ಇವತ್ತು ಕೊಪ್ಪಳ ಇವತ್ತು ಗುಡ್ಡದ ಕಡೆಗೆ ಪ್ರಾರಂಭ ಮಾಡಿದ್ದಾರೆ. ದಯಮಾಡಿ ಈ ಭಕ್ತರು ಎಲ್ಲರೂ ಏನೈತಲ್ಲ ಊಟದ ವ್ಯವಸ್ಥೆ ಇವತ್ತು ಕಮಿಟಿಯವರು ಮಾಡಿದ್ದಾರೆ. ಸುಮಾರು 50,000 ರಿಂದ 60,000 ಜನ ಇಲ್ಲಿ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ಊಟದ ವ್ಯವಸ್ಥೆ ಮಾಡಿದ್ದಕ್ಕೆ ಎಲ್ಲ ನಮ್ಮ ಕಮಿಟಿಯವರಿಗೆ ಈ ಕೊಪ್ಪಳದ ಜನತೆಯ ಪರವಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಆದವು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಜರತ್ ಸೈಯದ್ ಶಾ ಮರ್ದಾನೆ ಗೈಬ್ ದರ್ಗಾದ ಉರುಸಿನ ಈ 3 ದಿವಸದ ಕಾರ್ಯಕ್ರಮ ಇಂದು ನಮ್ಮ ಗೌರಂಗಳ ಮುಜಾವರ್ ಸಾಹೇಬ್ ಅವರ ಮನೆಯಿಂದ ಪ್ರಾರಂಭಗೊಂಡು ನಗರದ ಪ್ರಮುಖ ಬೀದಿಗಳಲ್ಲಿ ಗಡಿಯಾರ ಕಂಬದಿಂದ ಶಾರದಾ ಟಾಕೀಸ್ ಮುಖಾಂತರ ಹಾಗೂ ಸಾಲಾರ್ಜಂಗ್ ರೋಡಿನ ಮುಖಾಂತರ ಮೇನ್ ರೋಡಿನ ಜವಾಹರ್ ಮುಖಾಂತರ ರಾತ್ರಿ 10, 10:30ಗೆ ಸಂದಲ್ ಬರ್ತಾ ಇದೆ. ಅದೇ ರೀತಿ ನಾಳೆ ಮುಂಜಾನೆ ಉರುಸಿನ ಕಾರ್ಯಕ್ರಮ ಬಹಳಷ್ಟು ವಿಜೃಂಭಣೆಯಿಂದ ಇಡೀ ನಮ್ಮ ಜಿಲ್ಲೆ ತುಂಬ ಹೆಸರಾದಂಥ ಈ ಉರುಸು ಕಾರ್ಯಕ್ರಮ ಸುಮಾರು 50-60 ಸಾವಿರ ಜನಸಂಖ್ಯೆ ಇಲ್ಲಿ ಬಂದು ತಮ್ಮ ಸೇವೆಯನ್ನು ಭಕ್ತಿಪೂರ್ವಕವಾಗಿ ಅರ್ಪಣೆ ಮಾಡ್ತಾರೆ. ಅದೇ ರೀತಿಯಾಗಿ ಈ ಸುಮಾರು ಒಂದು ತಿಂಗಳಿಂದ ನಾವು ನಗರಸಭೆಗೆ ಒಂದು ಮನವಿ ಮಾಡಿಕೊಂಡಾಗ ಎಲ್ಲ ಸ್ವಚ್ಛತೆ ಕಾರ್ಯಕ್ರಮ, ಒಂದು ವಿದ್ಯುತ್ ದೀಪದ ವ್ಯವಸ್ಥೆ ಮತ್ತು ಪೌರ ಕಾರ್ಮಿಕರ ಬಹಳಷ್ಟು ಅಚ್ಚುಕಟ್ಟಿನ ವ್ಯವಸ್ಥೆ ಮತ್ತು ಕುಡಿಯ ನೀರಿನ ವ್ಯವಸ್ಥೆ ಬಹಳಷ್ಟು ಮತ್ತು ವಿದ್ಯುತ್ ಲೈಟಿಂಗ್ ವ್ಯವಸ್ಥೆ ಅವರು ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಹಜರತ್ ಮರ್ದಾನ್ ಗೈಬ್ ದರ್ಗಾದ ಕಮಿಟಿಯ ಪರವಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತೇವೆ. ಅದೇ ರೀತಿ ಇವತ್ತಿನ ದಿವಸ ನಮ್ಮ ಕೊಪ್ಪಳದ ಲಾರಿ ಮಾಲಕರ ಅಸೋಸಿಯೇಷನ್ ಯೂನಿಯನ್ ವತಿಯಿಂದ ಸುಮಾರು ಒಂದು 6 ಕ್ವಿಂಟಲ್ ಒಂದು ಸಿಹಿಯನ್ನು ನಮ್ಮ ದರ್ಗಾ ಕಮಿಟಿಗೆ ಅರ್ಪಣೆ ಮಾಡ್ತಿದ್ದಾರೆ. ಎಲ್ಲ ಭಕ್ತಾದಿಗಳು ಅದನ್ನು ಸ್ವೀಟನ್ನು ಭಕ್ತಿಪೂರ್ವಕ ಕೊಟ್ಟು ಅವರಿಗೆ ಒಂದು ಭಕ್ತಿಪೂರ್ವಕ ನಮನವನ್ನು ಅರ್ಪಣೆ ಮಾಡ್ತಾ ಇದ್ದಾರೆ. ಮತ್ತು ನಾಳೆ ಜಿಯಾರತ್ತಿನ ದಿವಸ, ಶನಿವಾರ ದಿವಸ ಜಿಯಾರತ್ ಇರ್ತದೆ. ಆಮೇಲೆ ರಾತ್ರಿ 10 ಗಂಟೆಗೆ ಕವಾಲಿ ಕಾರ್ಯಕ್ರಮ ಇರ್ತದೆ. ಮತ್ತು ನಾಳೆ ಉರುಸಿನ ದಿವಸ ರಕ್ತದಾನ ಶಿಬಿರನೂ ಕೂಡ ಇರ್ತದೆ. ಇಲ್ಲ ಸುಮಾರು ನೂರಾರು ಯುವಕರು ಮತ್ತು ಬಂದು ಇಲ್ಲಿ ರಕ್ತದಾನ ಶಿಬಿರ ನಡೀತಾ ಇದೆ. ಇಷ್ಟು ಹೇಳಿ ನಮ್ಮೆಲ್ಲ ಶಾಂತಿ ರೀತಿಯಿಂದ ಈ ಉರುಸ್ ಕಾರ್ಯಕ್ರಮ ನಡಿಬೇಕಂತ ಹೇಳಿ ಹಜರತ್ ಮರ್ದಾನಿಗೆ ದರ್ಗಾದ ಒಂದು ವಲಿಯಲ್ಲ ಅವರಿಗೆ ನಾನು ಬೇಡಿಕೊಳ್ಳ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.